ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಅನ್ನ ಹಾಲಿ ಸಂಸದೆ ಮತ್ತು ಕೇಂದ್ರದ ಸಚಿವೆ Shobha karandlaje ಅವರಿಗೆ ಕೊಡಬಾರದು ಅಂತ ಹೇಳಿ ಬಹಳ ದಿನಗಳಿಂದಲೂ ಕೂಡ ಬಹಳ ದೊಡ್ಡ ಅಭಿಯಾನ ನಡೀತಾ ಇತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಬಿಜೆಪಿ ಕಚೇರಿಯಲ್ಲಿ ಹೈಡ್ರಾಮಾ ನಡೆದಿದೆ. Shobha karandlaje ವಿರುದ್ಧ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಕಾರ್ಯಕರ್ತರಿಂದ ಗೋ ಬ್ಯಾಕ್ ಶೋಭಾ ಘೋಷಣೆ, ಗೋ ಬ್ಯಾಕ್ ಶೋಭಾ, ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡಬೇಡಿ, ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಹಾದಿ ಬೀದಿಯಲ್ಲಿ ಬಿ ಎಸ್ ವೈ ಹೇಳ್ತಾ ಇದ್ದಾರೆ. ಶೋಭಾ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಬೇಡವೇ ಬೇಡ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಚಿಕ್ಕಮಗಳೂರಿನವರಿಗೆ ಪ್ರತಿ ಬಾರಿಯೂ ಕೂಡ ಏನಾಗ್ತಾ ಇತ್ತು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಕ್ಲಬ್ ಮಾಡಿಕೊಂಡಾಗ ಅಥವಾ ಆ ಕ್ಷೇತ್ರ ಆಗಿದೆ, ಉಡುಪಿಯವರಿಗೆ ಅವಕಾಶ ಸಿಗುತ್ತೆ, ಯಾಕೆ ಚಿಕ್ಕಮಗಳೂರಿನವರಿಗೆ ಅವಕಾಶ ಕೊಡಲ್ಲ? ಇದು ಬಿಜೆಪಿಯ ಕಾರ್ಯಕರ್ತರ ಒತ್ತಡ. ಯಾರಿಗೆ ಬೇಕಾದ್ರೂ ಕೊಡಿ, ಚಿಕ್ಕಮಗಳೂರವರಿಗೆ ಕೊಡಿ ಅನ್ನೋದು ಅವರ ಒತ್ತಾಯ. ಚುನಾವಣಾ ನಿರ್ವಹಣಾ ಸಮಿತಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಅರಗ ಜ್ಞಾನೇಂದ್ರ, ಭಾನುಪ್ರಕಾಶ್ ಮುಂದೆ ಈ ರೀತಿಯ ಹೈಡ್ರಾಮಾ ನಡೆದಿದೆ, ಘೋಷಣೆ ಕೂಗಿದ್ದಾರೆ. ಚುನಾವಣಾ ಉಸ್ತುವಾರಿ ಸಂಚಾಲಕ ಭಾನುಪ್ರಕಾಶ್ ಭಾನುಪ್ರಕಾಶ್ ಮುಂದೆಯೇ ಅನೇಕರು ಕೂಡ go back Shobha, Shobha ticket, Shobha Karandlaje ಅವರಿಗೆ ಟಿಕೆಟ್ ಬೇಡ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರದ ಸಚಿವೆ ಹಾಲಿ ಸಂಸದೆ Shobha karandlaje ವಿರುದ್ಧ ಒಂದು ತಿಂಗಳು ಹೆಚ್ಚು ಕಮ್ಮಿ ಒಂದು ತಿಂಗಳುಗಳಿಂದಲೂ ಕೂಡ ಅಥವಾ ಅದಕ್ಕಿಂತಲೂ ಹಿಂದಿನಿಂದಲೂ ಕೂಡ Shobha karandlaje ಅವರಿಗೆ ಟಿಕೆಟ್ ಅನ್ನು ಕೊಡಬೇಡಿ ಅಂತ ಸ್ವತಃ ಅವರ ಪಕ್ಷದ ಕಾರ್ಯಕರ್ತರ ವಿರುದ್ಧ ಬಿದ್ದಿದ್ದಾರೆ. Shobha karandlaje ವಿರುದ್ಧ ಅನೇಕ ದೂರುಗಳನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. Shobha karandlaje ಅವರು ಸಂಸದೆಯಾದ ನಂತರ ಕೇಂದ್ರದ ಸಚಿವೆ ಆದ ನಂತರದಲ್ಲಿ ಚಿಕ್ಕಮಗಳೂರಿಗೆ ಅವರ ಕೊಡುಗೆ ಏನು ಅಂತ ಕೇಳ್ತಾ ಇದ್ದಾರೆ. ಕೇವಲ ಎಲೆಕ್ಷನ್ ಇರುವಾಗ ಬರ್ತಾರೆ, ಆ ನಂತರದಲ್ಲಿ ಮತ್ತೆ ಮಾಯವಾಗ್ತಾರೆ. ಎಲೆಕ್ಷನ್ ಇದ್ದಾಗ ಮಾತ್ರ ಬಂದು ಮಾಯವಾಗುವಂತ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬೇಡಿ ಅನ್ನೋದು ಅಲ್ಲಿನ ಬಿಜೆಪಿ ಕಾರ್ಯಕರ್ತರ ಮಾತು. ಇದರ ಜೊತೆ ಶೋಭಾ ಕರಂದ್ಲಾಜೆಯನ್ನ ಹೊರತುಪಡಿಸಿ ಚಿಕ್ಕಮಗಳೂರಿನ ಯಾವ ನಾಯಕರಿಗಾದ್ರೂ ಟಿಕೆಟ್ ಕೊಡಿ ಅಂತ ಅಲ್ಲಿ ಯಾವ ನಾಯಕರ ಹೆಸರುಗಳನ್ನು ಕೂಡ ಉಲ್ಲೇಖ ಮಾಡ್ತಾ ಇಲ್ಲ. ಸಿ ಟಿ ರವಿಗೆ ಕೊಡಿ ಅಥವಾ ಇನ್ನೊಬ್ಬರಿಗೆ ಕೊಡಿ, ಇಲ್ಲ, ಯಾರ ಹೆಸರುಗಳನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಬೇಡ ಅನ್ನೋದನ್ನ ಕಾರ್ಯಕರ್ತರು ಆಗ್ರಹ ರೂಪದಲ್ಲಿ ಒತ್ತಡವನ್ನ ಪಕ್ಷದ ಮೇಲೆ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಇದನ್ನ ಕೇಂದ್ರದ ಬಿಜೆಪಿ ಯಾವ ರೀತಿ ಪರಿಗಣಿಸುತ್ತೆ? ಶೋಭಾ ಕರಂದ್ಲಾಜೆ ಬಗ್ಗೆ ವಿರುದ್ಧದ ಮಧ್ಯೆ, ವಿರೋಧಿ ಅಲೆ ಮಧ್ಯೆಯೂ ಕೂಡ ಟಿಕೆಟ್ ಕೊಡ್ತಾರಾ? ಬಿ ಎಸ್ ಯಡಿಯೂರಪ್ಪನವರು ಹಾದಿ ಬೀದಿಯಲ್ಲಿ ಈಗ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ ಅನ್ನುವ ಮಾತನ್ನ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರಿಗೆ ಟಿಕೆಟ್ ಸಿಗುತ್ತೆ? ಚಿಕ್ಕಮಗಳೂರಿನ ವಿಚಾರದಲ್ಲಿ ಬಿಜೆಪಿ ವಿಚಾರ ಬಹಳ ಕಗ್ಗಂಟಾಗಿ ತಲೆದೋರಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಜ್ಕುಮಾರ್ ನೀಡ್ತಾರೆ. ರಾಜ್ಕುಮಾರ್, ಈ ಇಲ್ಲಿಯವರೆಗೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ದೊಡ್ಡ ಅಭಿಯಾನವನ್ನ ಮಾಡಲಾಗ್ತಾ ಇತ್ತು. ಕೇಂದ್ರ ಸಚಿವೆ ಹಾಲಿ ಸಂಸದೆ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಬೇಡ ಅಂತ ಹೇಳಿ ಇದೀಗ ವೀಕ್ಷಕರ ಸಮ್ಮುಖದಲ್ಲಿಯೇ ಬಂದಿರುವಂಥ ನಾಯಕರ ಸಮ್ಮುಖದಲ್ಲಿಯೇ ಈ ಮಟ್ಟದ ದೊಡ್ಡ ವಿರೋಧಿ ಅಲೆ ಕಾಣಿಸ್ತಾ ಇದೆ. ಕೆಲವರು ಇದನ್ನ ಪ್ರಾಯೋಜಕತ್ವ ಅಂತ ಕೂಡ ಕರೀತಾರೆ, ಗೊತ್ತಿಲ್ಲ. ಆದ್ರೆ ಇಲ್ಲಿ ಚಿಕ್ಕಮಗಳೂರಿನವರಿಗೆ ಅವಕಾಶವನ್ನ ಕೊಡಿ ಎನ್ನುವ ಮಾತಿದೆಯಲ್ಲ, ಅದನ್ನು ಎಷ್ಟರ ಮಟ್ಟಿಗೆ ಹೈಕಮಾಂಡ್ ಪರಿಗಣಿಸುತ್ತೆ ಅಂತ?
ಖಂಡಿತವಾಗ್ಲೂ ದಶರಥ್, ಏನು ಅಂತ ಹೇಳಿದ್ರೆ ಇವತ್ತು ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಚುನಾವಣಾ ಉಸ್ತುವಾರಿಗಳು ಆಗಮಿಸಿದ್ರು. ಈ ವೇಳೆ ಕಾರ್ಯಕರ್ತರ ಸಭೆಯನ್ನು ಸಹ ಕರೆದಿದ್ರು. ಆ, ಏನು ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಸಭೆಗೆ ಆಗಮಿಸಿದಂತ ವೇಳೆಯಲ್ಲಿ ಆ ತಮ್ಮ ಆ ಆಕ್ರೋಶವನ್ನು ಸಹ ಏನು ಸಂಸದೆ Shobha karandlaje ವಿರುದ್ಧ ವ್ಯಕ್ತಪಡಿಸಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ಮಾಜಿ ಗೃಹ ಮಂತ್ರಿ ಆಗಿದ್ದಂತಹ ಅರಗ ಜ್ಞಾನೇಂದ್ರ ಅವರು ಹಾಗೂ ಹಿರಿಯ ಮುಖಂಡ ಭಾನುಪ್ರಕಾಶ್ ಅವರು ಕೂಡ ಆಗಮಿಸಿದ್ರು. ಈ ಸಭೆ ಆರಂಭಕ್ಕೂ ಮುನ್ನವೇ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಆ ಸಭೆ ನಡೆಯುತ್ತಿದ್ದಂತಹ ಸ್ಥಳಕ್ಕೆ ಬಂದು ನೇರವಾಗಿ ಮಾತನಾಡಲು ಪ್ರಾರಂಭಿಸಿದ್ರು. ಈ ಬಾರಿ ಯಾವುದೇ ಕಾರಣಕ್ಕೂ Shobha karandlaje ಅವರಿಗೆ ಟಿಕೆಟ್ ಕೊಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಈ ಚಿಕ್ಕಮಗಳೂರಿನಲ್ಲಿರುವಂತಹ ಐದು ವಿಧಾನಸಭಾ ಕ್ಷೇತ್ರಗಳು ನಾವು ಕಳ್ಕೊಳ್ಳೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಅದು Shobha karandlaje ಅವರು. ಯಾಕ ಅವರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ, ಬೇರೆ ಸಮಯದಲ್ಲಿ ಕ್ಷೇತ್ರಕ್ಕೆ ಬರುವುದಿಲ್ಲ, ಕಾರ್ಯಕರ್ತರನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ, ಅಲ್ಲದೆ ಕಾರ್ಯಕರ್ತರ ಸಮಸ್ಯೆಯನ್ನು ಸಹ ಕೇಳೋದಿಲ್ಲ ಎಂಬ ಮಾತುಗಳನ್ನ ಸಹ ಹೇಳಿರುವಂತದ್ದು. ಕೆಲ ಮುಖಂಡರ ಹೆಸರುಗಳೇ ಅವರಿಗೆ ಗೊತ್ತಿರುವುದಿಲ್ಲ. ನಾವು ಯಾವುದಾದರೂ ಒಂದು ಸಮಸ್ಯೆಯನ್ನ ಹೇಳಿಕೊಳ್ಳಲು ಅವ್ರ ಬಳಿ ಹೋದಂತ ಸಮಯದಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಏನು ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಬಾರಿ ಉಡುಪಿ ಆ ಭಾಗದವ್ರಿಗೆ ಟಿಕೆಟ್ ನ ನೀಡಲಾಗ್ತಾ ಇದೆ. ಆದ್ರೆ ಈ ಬಾರಿ ಸ್ಥಳೀಯರಿಗೆ ಟಿಕೆಟ್ ನೀಡಬೇಕು ಎಂಬ ಮಾತುಗಳನ್ನ ಸಹ ಈ ವೇಳೆ ಅವರು ಏನು ಕಾರ್ಯಕರ್ತರು ಆಗ್ರಹ ವ್ಯಕ್ತಪಡಿಸಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಸ್ಥಳೀಯರೇ ಯಾರು ಅಭ್ಯರ್ಥಿ ಆದ್ರೆ ನಮ್ಮ ಕೈಗೆ ಅವರು ಸಿಗ್ತಾರೆ, ನಮ್ಮ ಸಮಸ್ಯೆಗಳನ್ನ ಅವ್ರಿಗೆ ಹೇಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಎಂಬ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಅಲ್ಲದೆ ಕೆಲ ದಿನಗಳ ಹಿಂದೆ ಈ ಅಭಿಯಾನ ಸೋಷಿಯಲ್ ಮೀಡಿಯಾಕ್ಕೆ ಮಾತ್ರ ಸೀಮಿತವಾಗಿತ್ತು, ಈಗ ಬಹಿರಂಗವಾಗಿ ಮಾಡೋದಕ್ಕೆ ಪ್ರಾರಂಭವಾಗಿರುವಂತದ್ದು. ಈಗೇನು ಕಳೆದ ಕೆಲ ದಿನಗಳ ಹಿಂದೆ ಈ ರೀತಿಯ ಕೆಲಸಗಳನ್ನ ಕೆಲ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ, ಪೇಮೆಂಟ್ ಗಿರಾಕಿಗಳು ಮಾಡ್ತಾ ಇದ್ದಾರೆ ಎಂಬ ಮಾತನ್ನ Shobha karandlaje ಅವರು ಹೇಳಿದ್ರು. ಇದನ್ನು ಉಲ್ಲೇಖ ಮಾಡಿದಂತಹ ಕಾರ್ಯಕರ್ತರು, ನಾವು ಪೇಮೆಂಟ್ ಗಿರಾಕಿಗಳ, ನಾವು ಕಿಡಿಗೇಡಿಗಳ, ಪಕ್ಕಾ ಬಿಜೆಪಿ ಕಾರ್ಯಕರ್ತರು, ಯಾವ ರೀ ಯಾವ ಅರ್ಥದಲ್ಲಿ ಅವರು ಹೇಳ್ತಾ ಇದ್ದಾರೆ ಎಂಬ ಮಾತನ್ನು ಸಹ ಹೇಳಿದ್ರು. ಅಲ್ಲದೆ ಕಳೆದ ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಬಿ ಎಸ್ ವೈ ಅವರು ಈ Shobha karandlaje ಅವರು ಈ ಬಾರಿ ಎರಡರಿಂದ ಮೂರು ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಟಿಕೆಟ್ ಯಾರಿಗೆ ಎಂಬುದು ಘೋಷಣೆನೇ ಆಗಿಲ್ಲ. ಆ ಯಾವ ಯಾವ ಅರ್ಥದಲ್ಲಿ ಏನು ಯಡಿಯೂರಪ್ಪನವರು ಈ ಮಾತನ್ನ ಹೇಳಿದ್ರು ಎಂಬ ಪ್ರಶ್ನೆಯನ್ನು ಸಹ ಈ ವೇಳೆ ಕಾರ್ಯಕರ್ತರು ಮಾಡಿರುವಂತದ್ದು. ಅಲ್ಲದೆ ಯಾವುದೇ ಕಾರಣಕ್ಕೂ ಈ ಸರಿ Shobha karandlaje ಅವರಿಗೆ ಟಿಕೆಟ್ ನೀಡಬಾರ್ದು, ಒಂದ್ ವೇಳೆ ಟಿಕೆಟ್ ನೀಡಿದ್ದೆ ಆದ್ರೆ ನಾವು ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಿಲ್ಲ ಎಂಬ ಮಾತನ್ನು ಸಹ ಹೇಳ್ತಾರೆ. ನಮಗೆ ಮೋದಿ ಬೇಕು, ಈ ಬಾರಿ ಮೋದಿ ಗೆಲ್ಲಿಸೋದಕ್ಕೆ ಏನೆಲ್ಲ ಕಾರ್ಯ ಕ್ರಮ ಮಾಡ್ಬೇಕು, ಅಲ್ಲದೆ ಯಾವೆಲ್ಲ ಕಸರತ್ತು ಮಾಡ್ಬೇಕು ನಾವು ಮಾಡೇ ಮಾಡ್ತೀವಿ, ಆದ್ರೆ ಸ್ಥಳೀಯರಿಗೆ ನೀವು ಟಿಕೆಟ್ ಕೊಡ್ಬೇಕು ಎಂಬ ಆಗ್ರಹವನ್ನು ಸಹ ವ್ಯಕ್ತಪಡಿಸಿರುವಂತದ್ದು. ಎಲ್ಲಾ ಏನು ಒತ್ತಡಗಳನ್ನ ಹಾಗೂ ಪ್ರತಿಭಟನೆಯನ್ನ ಕೇಳಿಸ್ಕೊಂಡಂತಹ ಏನು ಮುಖಂಡರುಗಳು ಸರಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ರೀತಿ ತೀರ್ಮಾನ ತಗೊಂತಾರೆ, ಏನು ಹೈಕಮಾಂಡ್ ಆಗಿರ್ಬೋದು, ರಾಜ್ಯ ಮಟ್ಟದ ನಾಯಕರಿಗಿರ್ಬೋದು, ಯಾವ ರೀತಿ ಮಾಹಿತಿಯನ್ನ ನೀಡ್ತಾರೆ ಎಂಬುದನ್ನು ಸಹ ನೋಡ್ಬೇಕಾಗುತ್ತೆ. ಒಂದ್ ವೇಳೆ ಸ್ಥಳೀಯರಿಗೆ ಕೊಟ್ಟಿದ್ದೆ ಆದ್ರೆ ನಾವು ಕಷ್ಟಪಟ್ಟು ಹಗಲು ರಾತ್ರಿ ದುಡಿಯಲು ಸಿದ್ಧರಿದ್ದೇವೆ, ಆದ್ರೆ ಯಾವುದೇ ಕಾರಣಕ್ಕೂ Shobha karandlaje ಅವರಿಗೆ ಟಿಕೆಟ್ ಕೊಡುವುದು ಬೇಡ, ಕೊಟ್ಟರೆ ನಾವು ಜನರ ಬಳಿ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಈ ಬಾರಿ ಜನರ ಬಳಿ ಹೋಗಿ ಮತ ಕೇಳಿ ಮತ ಹಾಕಿಸಿದಾಗ ಇವರು ನಾಳೆ ಏನಾದ್ರು ಜನರಿಗೆ ಸಮಸ್ಯೆ ಬಂದಾಗ ಜನರು ನಮ್ಮ ಬಳಿ ಬರ್ತಾರೆ, ಆದ್ರೆ Shobha karandlaje ಅವರು ನಮ್ಮ ಕೈಗೆ ಸಿಗುವುದಿಲ್ಲ, ನಾವು ಜನರಿಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಲ್ಲಿನವ್ರಿಗೆ ನೀವು ಏನಾದ್ರು ಒಂದ್ ವೇಳೆ ಟಿಕೆಟ್ ಕೊಟ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ಎಂಬ ಮಾತುಗಳನ್ನ ಸಹ ಹೇಳ್ತಾ ಇರುವಂತದ್ದು Dasharath.
Yes, thank you Rajkumar.